ಈಗ ಇಲ್ಲಿ ಇನ್ಸ್ಟ್ರಕ್ಷನ್ ಕೊಡ್ಬೇಕಾದ್ರೆ ಹಿಂದಿಲ್ ಕೊಡ್ತಾರೆ, ಇಂಗ್ಲಿಷ್ ಅಲ್ಲಿ ಕೊಡ್ತಾರೆ. ಸೊ ಹಿಂದಿ ಅವ್ರಿಗೆ ಅರ್ಥ ಆಗುತ್ತೆ, ಇಂಗ್ಲಿಷ್ ಅವ್ರಿಗೆ ಓಕೆ, ಇಂಗ್ಲಿಷ್ ಓಕೆ, ಹಿಂದಿನೂ ಅರ್ಥ ಆಗುತ್ತೆ. ಈಗ ನಾವು ಕನ್ನಡದವ್ರು ಮೆಜಾರಿಟಿ ಫ್ಲೈಟ್ ಅಲ್ಲಿ ಬಂದವರು ಅರ್ಧಕ್ಕೆ ಅರ್ಧ ಕನ್ನಡ. ಸೊ ನೀವು ಇಲ್ಲಿ ನಿಂತ್ಕೊಂಡು ಬೆಲ್ಟ್ ಹಂಗ ಹಾಕೋಬೇಕು, ಹಿಂಗ ಹಾಕೋಬೇಕು, ಫ್ಲೈಟ್ ಹೆಚ್ಚು ಕಮ್ಮಿ ಆದಾಗ ನಮ್ಗೆ ಹಿಂಗ್ ಬೇಕು, ಅದು ಬೇಕು ಅಂತ ಹೇಳಿ ಕೇಳ್ತಾರೆ. ಸೊ ಆ ಟೈಮಲ್ಲಿ ನಮ್ಗೇನು ಅರ್ಥ ಆಗಿಲ್ಲ ಅಂದ್ರೆ, ಸೊ ಹಂಗಾದ್ರೆ ನಾವು ಪ್ರಾಣ ಕಳ್ಕೊಳ್ಳೋದ? ಈಗ ಅವ್ರು ಹೇಳಿದ್ರು ನೇಪಾಲ್ ಇದೆ, ಇದು ಏನೋ ನೇಪಾಲ್, ಬಾಂಗ್ಲಾ ಎಲ್ಲ ಇದೆ ಭಾಷೆ ಇದೆ. ಸೊ ಯಾಕೆ ಕನ್ನಡ ಯಾಕಿಲ್ಲ? ನಾವೊಂದು 7-8 ಕೋಟಿ ಜನ ಇದೀವಿ ಭಾರತದಲ್ಲಿ ಬದುಕ್ತಾ ಇರೋಂಥವ್ರು. ಸೊ ನಮಗೂ ಬೇಕಲ್ಲ flight. So village people will come, ಯಾರೋ ಒಂದ್ 10 ಜನ ಬರ್ತಾರಲ್ಲ ವಿಲೇಜ್, ಅವ್ರಿಗೆ ಅಂತ ಸಮಯದಲ್ಲಿ ಅವ್ರು ಏನ್ ಮಾಡ್ತಾರೆ?
ಹೌದು.
ಸುಮ್ನೆ ಕೂತ್ಕೊಂಡಾಗ ಅವ್ರ ಜೀವಕ್ಕೆ ಹೆಚ್ಚ ಯಾಕಂದ್ರೆ ಅವ್ರು ಅಷ್ಟೇ ದುಡ್ಡು ಕೊಡಲ್ಲ ಸರ್, ನಾವೆಲ್ಲ ದುಡ್ಡು.
ಇಲ್ಲ.
Request, you know Kannada?
Checking हो रहा था sir, international flight
Because the flight is coming from
checking international flight right away.
Bangalore. More people are sitting, Kannadigas are here. But your whatever you are giving instruction, only Hindi and English.
Sadly, sir, that's the norm.
Only Hindi people can pay the money or we. No, it is no.
That's not up to us, sir.
Huh?
Sorry.
Okay. Because they have to understand.
No CDL entry sir.
You have to give, you can give in English, whatever it is,
No, sir,
No, I checked, there is no CDL entry.
but must Kannada.
I asked also.
sir, we don't know Kannada.
No, people are who are coming from other place.
Okay na sir?
Kannadigas coming to Bangalore now. ನಮ್ಮ ಕನ್ನಡ ಬರುತ್ತೆ, ನಾವು ಅಲ್ಲಿಂದ ಇಲ್ಲಿಗೆ ಬರುತ್ತೆ. ನಿಮ್ಮ instruction, whatever it is you are giving, important to us.
Yeah, you can give your feedback, sir.
That's why I already given the feedback.
They are Kannadigas. You can talk to them.
Flight ಯಾರು ಸರ್? ಒಂದ್ ನಿಮಿಷ ಬನ್ನಿ.
Sir, Kannada, sir.
ನೀವು ಕನ್ನಡ ಬರುತ್ತಾ? ಅವ್ರ ಹೆಸರೇನು? ಪ್ರಶಾಂತ್. ನೀವನ? ಈಗ ಇಲ್ಲಿ ಇನ್ಸ್ಟ್ರಕ್ಷನ್ ಕೊಡ್ಬೇಕಾದ್ರೆ ಹಿಂದಿಲ್ ಕೊಡ್ತಾರೆ, ಇಂಗ್ಲಿಷ್ ಅಲ್ಲಿ ಕೊಡ್ತಾರೆ. ಸೊ ಹಿಂದಿ ಅವ್ರಿಗೆ ಅರ್ಥ ಆಗುತ್ತೆ, ಇಂಗ್ಲಿಷ್ ಅವ್ರಿಗೆ ಓಕೆ, ಇಂಗ್ಲಿಷ್ ಓಕೆ, ಹಿಂದಿನೂ ಅರ್ಥ ಆಗುತ್ತೆ, ಎಲ್ಲರೂ ಅರ್ಥ. ಈಗ ನಾವು ಕನ್ನಡದವ್ರು ಮೆಜಾರಿಟಿ ಫ್ಲೈಟ್ ಅಲ್ಲಿ ಬಂದವರು ಅರ್ಧಕ್ಕೆ ಅರ್ಧ ಕನ್ನಡದವರು. ಸೊ ನೀವು ಇಲ್ಲಿ ನಿಂತ್ಕೊಂಡು ಬೆಲ್ಟ್ ಹಂಗ ಹಾಕೋಬೇಕು, ಹಿಂಗ ಹಾಕೋಬೇಕು, ಫ್ಲೈಟ್ ಹೆಚ್ಚು ಕಮ್ಮಿ ಆದಾಗ ನಮ್ಗೆ ಹಿಂಗ್ ಬೇಕು, ಅದ್ ಬೇಕು ಅಂತ ಹೇಳಿ ಕೇಳ್ತಾರೆ. ಸೊ ಆ ಟೈಮಲ್ಲಿ ನಮ್ಗೇನು ಅರ್ಥ ಆಗ್ಲಿಲ್ಲ ಅಂದ್ರೆ, ಸೊ ಹಂಗಾದ್ರೆ ನಾವು ಪ್ರಾಣ ಕಳ್ಕೊಳ್ಳೋದ?
ಹಂಗಿಲ್ಲ ಸರ್. ಓಕೆ, ಇದೊಂದು ಪಾಸಿಟಿವ್ ಫೀಡ್ಬ್ಯಾಕ್ ಅಂತ ತಗೋತೀವಿ, ಬಟ್ ಈ ಫ್ಲೈಟ್ ಅಲ್ಲಿ ಮಾಡಕ್ಕಾಗಿಲ್ಲ. ಸೊ ನಮ್ದು
ಅಲ್ಲ, ಯಾಕೆ ಮಾಡಕ್ಕಾಗಿಲ್ಲ ಅಂತ?
ಅಲ್ಲ, ಇಂಗ್ಲಿಷ್ ಓಕೆ, ಆದ್ರೆ ಬಾಂಗ್ಲಾದೇಶ್ ಬಾಂಗ್ಲಾ ಬರ್ತಿದೆ.
ಅಲ್ಲ, ಇಲ್ಲಿ ಇವ್ರು ನೋಡಿ, ಅವ್ರು ಹೇಳಿದ್ರು ನೇಪಾಲ್ ಇದೆ, ಇದು ಏನೋ ನೇಪಾಲ್, ಬಾಂಗ್ಲಾ ಎಲ್ಲ ಇದೆ ಭಾಷೆ ಇದೆ ಅಂತ ಹೇಳಿ. ಸೊ ಯಾಕೆ ಕನ್ನಡ ಯಾಕಿಲ್ಲ? ನಾವೊಂದು 7-8 ಕೋಟಿ ಜನ ಇದೀವಿ ಭಾರತದಲ್ಲಿ ಬದುಕ್ತಾ ಇರೋಂಥವ್ರು. ಸೊ ನಮಗೂ ಬೇಕಲ್ಲ ಫ್ಲೈಟ್ ಅಲ್ಲಿ.
ಹಂಗೆ ಓಪನ್ ಆಗಿ ನಾವು ಕಮೆಂಟ್ ಕೊಡಕ್ ಆಗಲ್ಲ, but I take it as feedback and I take it my head.
ನೀವು ಫ್ಲೈಟ್, ಯಾವುದೇ ಫ್ಲೈಟ್ ಬೇರೆ ಕಡೆಯಿಂದ ಬಂದ್ರೆ ನೀವು ಕನ್ನಡದಲ್ಲೂ ಕೊಡಿ ಅಂತ ಹೇಳಿ ನಾವು instruction. Understand, you are giving your instruction in Hindi, whatever English, Hindi people they can understand. What about us?
So village people will come. ಯಾರೋ ಒಂದ್ 10 ಜನ ಬರ್ತಾರಲ್ಲ ಸರ್ ವಿಲೇಜ್ ಪೀಪಲ್, ಅವ್ರಿಗೆ ಅಂತ ಸಮಯದಲ್ಲಿ ಅವ್ರು ಏನ್ ಮಾಡ್ತಾರೆ?
ಹೌದು, ಖಂಡಿತ.
ಸುಮ್ನೆ ಕೂತ್ಕೊಂಡಾಗ ಅವ್ರ ಜೀವಕ್ಕಿಂತ ಹೆಚ್ಚ.
ಇಲ್ಲ.
ಯಾಕಂದ್ರೆ ಅವ್ರಷ್ಟೇ ದುಡ್ಡು ಕೊಡಲ್ಲ ಸರ್, ನಾವೆಲ್ಲ ದುಡ್ಡು ಕೊಡ್ತೀವಿ.
ನಿಜ.
ದಯವಿಟ್ಟು ಲಾಸ್ಟ್ ಟೈಮ್ ನಾನು ಕೊಟ್ಟಿದ್ದೀನಿ ಸರ್.
ಹೌದಾ?
ಲಾಸ್ಟ್ ಟೈಮ್ ಫ್ಲೈಟ್ ಅಲ್ಲಿ ನಾನು ಇಂಡಿಗೋಗೆ ಕೊಟ್ಟಿದ್ದೀನಿ ನಾನು.
ಓಕೆ.
ಸೊ ಇವರು ಇಂಪ್ಲಿಮೆಂಟ್ ಮಾಡಿಲ್ಲ. ನಾನು ಬ್ಯಾಂಗ್ಳೂರ್ ಏರ್ಪೋರ್ಟ್ ಅವ್ರಿಗೆ ಹೇಳ್ತಾ ಇದ್ದೀನಿ. ಜೊತೆಗೆ ಯಾರು ಇಂಡಿಗೋ ಫ್ಲೈಟ್, ಯಾವ ಫ್ಲೈಟ್ ಆಗ್ಲಾ ಅವ್ರಿಗೆ, ಬೆಂಗಳೂರು ಒಳಗಡೆ ಬರ್ತಕ್ಕಂಥ ಯಾವುದೇ ಫ್ಲೈಟ್ ಆಗಿರ್ಬೋದು, ಬೆಂಗಳೂರಿಂದ ಹೋಗುವಂತ ಯಾವುದೇ ಫ್ಲೈಟ್ ಆಗಿರ್ಬೋದು, ಮಸ್ಟ್ ಅಂಡ್ should ಕನ್ನಡದಲ್ಲೂ ಇರ್ಲಿ. ನೀವು ಬೇರೆ ಭಾಷೆ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ಬಟ್ ಕನ್ನಡದಲ್ಲೂ ನೀವು ಆಪ್ಷನ್ ನೀವು ಇಡಬೇಕು. ಯಾಕಂದ್ರೆ ಇದು ಬ್ಯಾಂಗ್ಳೂರ್ ಅಂದ್ರೆ Karnataka, ಕನ್ನಡ ಅಲ್ವಾ?
ಕನ್ಫರ್ಮ್.
ನಾವು ಶ್ರೀಲಂಕಾಗೆ ಹೋದ್ರೆ ಶ್ರೀಲಂಕಾ ಭಾಷೆ ಇದೆ, ತಮಿಳಲ್ಲಿ ನಾನು ನೋಡಿದೆ ಒಂದು ಫ್ಲೈಟ್ ಅಲ್ಲಿ. ಸೊ ಈಗ ನಾವ್ ಇಲ್ಲಿ Karnataka ದಲ್ಲಿ ಕನ್ನಡ, ನೀವು ಹಿಂದಿ ಅಂತಂದ್ರೆ ಹಿಂದಿ ಓಕೆ, ನಾವು ಕನ್ನಡದಲ್ಲಿ ಕೊಡಿ ನೀವು ಅಂತಂದ್ರೆ ನಮ್ಮ ಇದು ಫ್ಲೈಟ್ ಒಳಗಡೆಯಿಂದ ನಾವು ಕನ್ನಡ, ಯಾಕಂದ್ರೆ ನಾವು ದುಡ್ಡು ಕೊಡ್ತೀವಿ. ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಡಿಗೋ ಓನರ್ಸ್ ಯಾರೆಲ್ಲ ಫ್ಲೈಟ್ ಓನರ್ಸ್ ಇದ್ರೆ, ಮತ್ತೆ ಬೆಂಗಳೂರು ಏರ್ಪೋರ್ಟ್ ಅವ್ರಿಗೆ ಹೇಳ್ತಾ ಇದ್ದೀನಿ, ದಯಮಾಡಿ ಇದನ್ನ ಒಂದು ಸೀರಿಯಸ್ ಆಗಿ ತಗೊಳ್ಳಿ. ತುಂಬಾ ಜನ ಕನ್ನಡದವ್ರಿಗೆ ಇವ್ರು ನನಗೆ ಅರ್ಥ ಆಗ್ಲಿಲ್ಲ ಇವ್ರು ಏನ್ ಹೇಳಿದ್ರು ಅಂತ ಹೇಳಿ. ಸೊ ಕನ್ನಡದಲ್ಲೂ ಇರ್ಲಿ. ಸೊ ಅವಾಗ ಜೀವ ಮುಖ್ಯ, ವೆರಿ ಇಂಪಾರ್ಟೆಂಟ್. ಕನ್ನಡದಲ್ಲಿ ಇರ್ಲಿ. ಜೈ Karnataka ಮಾತೆ, ನಮಸ್ಕಾರ. ಈಗ ಇಲ್ಲಿ ಇನ್ಸ್ಟ್ರಕ್ಷನ್ ಕೊಡ್ಬೇಕಾದ್ರೆ ಹಿಂದಿಲಿ ಕೊಡ್ತಾರೆ, ಇಂಗ್ಲಿಷ್ ಅಲ್ಲಿ ಕೊಡ್ತಾರೆ. ಸೊ ಹಿಂದಿ ಅವ್ರಿಗೆ ಅರ್ಥ ಆಗುತ್ತೆ, ಇಂಗ್ಲಿಷ್ ಅವ್ರಿಗೆ ಓಕೆ, ಇಂಗ್ಲಿಷ್ ಓಕೆ, ಹಿಂದಿನೂ ಅರ್ಥ ಆಗುತ್ತೆ. ಈಗ ನಾವು ಕನ್ನಡದವ್ರ ಮೆಜಾರಿಟಿ ಫ್ಲೈಟ್ ಅಲ್ಲಿ ಬಂದವರು ಅರ್ಧಕ್ಕೆ ಅರ್ಧ ಕನ್ನಡ. ಸೊ ನೀವು ಇಲ್ಲಿ ನಿಂತ್ಕೊಂಡು ಬೆಲ್ಟ್ ಹಂಗ ಹಾಕೋಬೇಕು, ಹಿಂಗ ಹಾಕೋಬೇಕು, ಫ್ಲೈಟ್ ಹೆಚ್ಚು ಕಮ್ಮಿ ಆದಾಗ ನಮ್ಗೆ ಈಗ ಬೇಕು ಅದು ಬೇಕು ಅಂತ ಹೇಳಿ ಕೇಳ್ತಾರೆ. ಸೊ ಆ ಟೈಮ್ ಅಲ್ಲಿ ನಮ್ಗೇನು ಅರ್ಥ ಆಗಿಲ್ಲ ಅಂದ್ರೆ, ಸೊ ಹಂಗಾದ್ರೆ ನಾವು ಪ್ರಾಣ ಕಳ್ಕೊಳ್ಳೋದ? ಈಗ ಅವ್ರು ಹೇಳಿದ್ರು ನೇಪಾಲ್ ಇದೆ, ಇದೆ ಏನೋ ನೇಪಾಲ್, ಬಾಂಗ್ಲಾ ಎಲ್ಲ ಭಾಷೆ ಇದೆ. ಸೊ ಯಾಕೆ ಕನ್ನಡ ಯಾಕಿಲ್ಲ? ನಾವೊಂದು 7-8 ಕೋಟಿ ಜನ ಇದೀವಿ ಭಾರತದಲ್ಲಿ ಬದುಕ್ತಾ ಇರೋಂಥವ್ರು. ಸೊ ನಮಗೂ ಬೇಕಲ್ಲ flight. So village people will come. ಯಾರೋ ಒಂದ್ 10 ಜನ ಬರ್ತಾರಲ್ಲ ಸರ್ ವಿಲೇಜ್ ಅವ್ರಿಗೆ ಅಂತ ಸಮಯದಲ್ಲಿ ಅವ್ರು ಏನ್ ಮಾಡ್ತಾರೆ?
ಹೌದು, ಖಂಡಿತ.
ಸುಮ್ನೆ ಕೂತ್ಕೊಂಡಾಗ ಅವ್ರ ಜೀವಕ್ಕಿಂತ ಹೆಚ್ಚ.
ಇಲ್ಲ.
ಯಾಕಂದ್ರೆ ಅವ್ರಷ್ಟೇ ದುಡ್ಡು ಕೊಡಲ್ಲ ಸರ್, ನಾವೆಲ್ಲ ದುಡ್ಡು.